ಆಗಿದೆ. ಇಲ್ಲಿ ವಕ್ಫಿನ ಬಗ್ಗೆ ಬಹಳವಾಗಿ ನಾವು ತಿಳ್ಕೊತಾ ಇದ್ದೋ. ಈಗ ಕೃಷ್ಣ ಬೈರೇಗೌಡರು ಒಂದು ಅಧ್ಯಯನ ಮಾಡ್ತಾ ಇದ್ದಾರೆ. ಊರ್ ಬಾರೆ ಮೇಲೆ, ನಮ್ಮ ಕ್ಷೇತ್ರದ ಬಾರೆ ಮೇಲೆ ಬಂದಿದ್ರು. ಈ ವಕ್ಫ್ ಆಸ್ತಿ ಯಾರಿಗೋ ಹೋಗಿದೆ, ಯಾರಿಗೋ ಬಂದಿದೆ ಅನ್ನೋದು ಅಲ್ಲಿ ನಮ್ಮ ನೆಂಟರುಗಳ ಆಸ್ತಿ, ಯಾರ್ಯಾರ್ದೋ ಆಸ್ತಿ, ರೈತರ ಆಸ್ತಿ, ಯಾರ್ಯಾರು ಯಾರ್ಯಾರೋ ಉಳ್ತಾ ಇದ್ರು. ಹೊಲಕ್ ಬಂದು ಇದನ್ನ ಹಾಕಿ ಯಾರ್ಯಾರ ಆಸ್ತಿನ ಯಾರ್ಯಾರು ಉಳ್ತಾ ಇದ್ದಾರೆ ಅಂತೇಳಿ ಕಂಡಿಡಿದ್ರು. ಮೊನ್ನೆ ದಿವಸ ಕಂಡಿಡಿದು ಅವ್ರಿಗೆ 1 to 5 ಮಾಡಿ ದುರಸ್ತಿ ಮಾಡಿ ಅವರಿಗೆ ಹಕ್ಕುಪತ್ರವನ್ನ ಕೊಡುವಂತ ಒಂದು ವ್ಯವಸ್ಥೆನ ಇವತ್ತು ಮಾಡ್ತಾ ಇದ್ದಾರೆ. ಸಾಗುವಳಿ ಚೀಟಿನ, ಮುಂಜೂರು ಚೀಟಿನ ಸಾಗುವಳಿ ಕೋಡಿ ಮಾಡ್ತಾ ಇದ್ದಾರೆ. ಇದು ಆಗ್ಬೇಕು. ಇವತ್ತು ನನ್ನ ಕ್ಷೇತ್ರದೊಳಗನೆ ಯಾರ್ಯಾರು ಯಾರ್ಯಾರು ಯಾವ್ಯಾವ ಜಮೀನು ಯಾರ್ಯಾರು ಉಳ್ತಾ ಇದ್ದಾರೆ. ಇದು ಇದೇ ರೀತಿ ಹಿಂದೆ ನಮ್ಮೂರ್ ಸ್ಕೂಲ್ ಮನೆ ನಮ್ಮೂರ ಇವ್ರ ಹೆಸರಲ್ಲಿದೆ, ಅದು ಪಾಣಿಲ್ ಬಂದ್ಬಿಟ್ಟಿದೆ. ಅದನ್ನ ಏನಾದ್ರೂ ಮಾಡಿ ಅದನ್ನ ದುರಸ್ತಿ ಮಾಡಿ ಯಾರು ಅನುಭವದಲ್ಲಿದ್ದಾರೆ, ಯಾರು ಇದರಲ್ಲಿದ್ದಾರೆ, ಅದನ್ನ ಅವ್ರ ಹೆಸರು ಮಾಡ್ತಕ್ಕಂಥದ್ದು ನಮ್ಮ ಕರ್ತವ್ಯ.
ಓಕೆ,
ಇದಕ್ಕೆ ಇದು ಸ್ವಲ್ಪ ಆಯ್ತು, ಇದು ನಡೀತಾ ಇತ್ತು, ಹಂಗಿಂದ ಹಂಗೆ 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 ಸಣ್ಣ ಪುಟ್ಟ ನಡೀತಿತ್ತು. ಇದು ಬಂತು, ಇದು ನಮ್ಮ ಜಮೀರ್ ಅವರ ಒಂದು ಸ್ಟೇಟ್ಮೆಂಟ್ ನಿಂದ ಬತ್ತು ಅಂತ ಇಟ್ಕೊಳ್ಳೋಣ.
ಡಾಕ್ಟ್ರೇ,
ಅದು ನಾವು ಬೇರೆ ಏನ್ ಇದು ಮಾಡಕ್ಕಾಗಲ್ಲ.
ಏ ನೆಕ್ಸ್ಟ್ ನೀವ
ಅವ್ರು ಏನ್ ಮಾಡಿರು, ನಮ್ಮ ವಕ್ಫ್ ಆಸ್ತಿಯನ್ನ, ಅವ್ರ ಆಸ್ತಿಯನ್ನ ನಮ್ಮ ಎಲ್ಲರಿಗೂ ನಾನೊಬ್ಬ ಮಿನಿಸ್ಟರ್ ಆಗಿದ್ದೀನಿ, ನಾನು ಏನಾದ್ರೂ ಮಾಡಿ ಈ ರಾಜ್ಯದಲ್ಲಿ ಸೆಟ್ರೇಟ್ ಮಾಡ್ಕೊಡ್ಬೇಕು ಅಂತೇಳಿ ಒಂಟು ಅಂತ ಇಟ್ಕೊಳ್ಳೋಣ.
ಹೋತ್ರಿ.
ಎಲ್ಲಿಲ್ವಲ್ಲ
ಒಂಟು ತಕ್ಷಣ ಅವರೊಂದು ಹೋದ್ರು DC ಆಫೀಸಲ್ಲಿ ಅಲ್ಲೆಲ್ಲೆಲ್ಲೆಲ್ಲೇ ಸಭೆಗಳು ಮಾಡಿ, ಸಭೆಗಳು ಮಾಡ್ತಿದ್ದಂಗೆ ಈ ಅಧಿಕಾರಿಗಳು ಅವ್ರಿಗೆ ಗೊತ್ತಿತ್ತು ಅಧಿಕಾರಿಗಳಿಗೆ, ಇದು ಇವನು ಉಳುತ್ತಾವನೆ 50 ವರ್ಷದಿಂದ, ಆದ್ರೆ ಇದು ವರ್ಕ್ ಹೆಸರಲ್ಲಿ ಪಾಣಿ ಬರ್ತಾ ಇದೆ, ಇದು ದಾಖಲಾತಿ ಇಲ್ಲ, ಏನ್ ಮಾಡೋದು ಅನ್ನೋದು ಅಧಿಕಾರಿಗಳಿಗೆ ಗೊತ್ತಿತ್ತು. ಈಗಲೂ ನಮ್ ಕಡೆ ಎಷ್ಟು ಜನ ಯಾರ್ಯಾರ ಆಸ್ತಿನ ಯಾರು ಉಳ್ತಾ ಇದ್ದಾರೆ. ಉಳ್ತಾ ಇದ್ದಂತ ಸಂದರ್ಭದಲ್ಲಿ ಇದನ್ನ ಏನಾದ್ರೂ ಮಾಡಿ ದುರಸ್ತು ಮಾಡಿ ಅವ್ರಿಗೆ ಆ ಯಾರು ಪಕ್ಕ ಅಧಿಕಾರ ಇದೆ ಅವನಿಗೆ ಪಾಣಿ ಮಾಡ್ಕೊಡ್ಬೇಕಾಗಿರ್ತದ್ದು, ಈ ಖಾತಾ ಮಾಡ್ಕೊಡ್ಬೇಕಾಗಿರ್ತಕ್ಕಂಥದ್ದು ಸರ್ಕಾರದ ಕರ್ತವ್ಯ. ಇದು ಬಹಳ, ಇದ್ರಲ್ಲಿ ಸ್ವಲ್ಪ ದೊಡ್ಡ ಲಾಭ ಇದೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ವರ್ಪಾಸ್ತಿನ ಹೊಡಿಬೇಕು ಅನ್ನೋರು ಅಷ್ಟು ಜನ ಇದ್ದಾರೆ.
ಆಯ್
ಅವ್ರು ಹೇಳಿದ್ರಲ್ಲ, ನಮ್ಮ ಸಮಾಜದವರೇ ಬಹಳ ಜನ ಇದ್ದಾರೆ, ಬಹಳ ಜನ ಒಡೆಯಕ್ ಹೊಂಟಿದ್ದಾರೆ ಅನ್ನೋರು ಇದ್ದಾರೆ.
ಶಿವಲಿಂಗ ಅವ್ರೆ, ಇದಕ್ಕೆ ಒಂದು ಪಾಯಿಂಟ್ಸ್ ಇದ್ರೆ ಕೊಡಿ.
ಅದ್ ಪ್ರಶ್ನೆ ಅಲ್ಲ, ಅದ್ ಪ್ರಶ್ನೆ ಅಲ್ಲ. ಅದನ್ನ ಯಾರಾದ್ರೂ ದೊಡ್ಡ ದೊಡ್ಡ ಮಾಡಕ್ ಹೊಂಟಿದ್ರೆ ಅದನ್ನ ಅನುಭವಿಸ್ತಾರೆ. ಆದ್ರೆ ಇಲ್ಲಿ ಈ ಆಸ್ತಿಯನ್ನ ಅವರವ್ರ ಹೆಸರಿಗೆ ಮಾಡ್ತಕ್ಕಂಥದ್ದಕ್ಕೆ ಕಾನೂನು ಕ್ರಮ ಜರುಗೋದಕ್ಕೆ ಮುಂಚಿತವಾಗಿ ಬೀದಿಲಿ ಬತ್ತದಂಗೆ ನನ್ನ ಆಸ್ತಿ ಅಲ್ಲೈತೆ, ನನ್ನ ಮಠದಲ್ಲೈತೆ, ಮಠದ ಆಸ್ತಿ ವರ್ಫಲ್ಲೈತೆ ಅಂತೇಳಿ ಪ್ರಚಾರ ಆದ ತಕ್ಷಣ ಮಾಧ್ಯಮಗಳಲ್ಲಿ ಇದಕ್ಕೆ ನಮ್ಮ ಯತ್ನಾಳ್ ಅವರು ಒಳ್ಳೆ ಮೆರಗು ಕೊಟ್ರು, ಒಳ್ಳೇದ್ ಸಿಕ್ತು, ಒಳ್ಳೆ ಪಾಯಿಂಟ್ ಸಿಕ್ತು.
ಆಯ್ತು, ಈಗ
ಅಲ್ಲ, ಒಂದ್ ನಿಮಿಷ ಅಧ್ಯಕ್ಷರೇ, ನಿಜ ಸ್ಥಿತಿ ಮಾತಾಡ್ರಿ.
ಕರೆಕ್ಟ್
ಸದನದಲ್ಲಿ ಸುಳ್ಳು ಸುಳ್ಳು ಹೆಚ್ಚಾಗ್ತಾ ಹೇಳ್ಕೊಂಡು ಹೋಗೋದು ಸುಳ್ಳು
ಆಯ್ತು, ಮಾತಾಡಿ ನೀವು. ಮಾತಾಗ ಮಾತು ನೀವು ಆಗ ಎಲ್ಲಿ ಹೋಗಿದ್ರಿ? ನಿಮ್ಮನ್ನು ಕರೆಯುವಾಗ ಆಗ ಎದ್ದು ಹೋಗ್ತೀರಿ ಕರೆಯುವಾಗ, ಈಗ ಮತ್ತೆ ಬರ್ತೀರಿ, ಮತ್ತೆ ಏನು ಮುಗಿಸ್ಬೇಡುವಾಗ ಅದರಲ್ಲಿ.
ಇಲ್ಲ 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 ಅಧ್ಯಕ್ಷರೇ, ಶಾಂತಿ ಶಾಂತಿ ಶಾಂತಿ. ಈಗ ಏನಾಯ್ತು, ಇವರು ಯತ್ನಾಳ್ ಅವರು ಇದನ್ನ ಹೊಂಟಾಗ ಇದು ಒಂದು ಕರ್ನಾಟಕ ರಾಜ್ಯದ ಜನತೆ ಬಳಿಗೆ ಹೋಗಕ್ಕೆ ಒಳ್ಳೆ ಒಂದು ಇದು ಬೇಕಾಯ್ತು, ಒಂದು ಪಾಯಿಂಟ್ ಬೇಕಾಯ್ತು, ಸಿಕ್ತು ಅಸ್ತ್ರ ತಗೊಂಡ್ರು. ಅದರಲ್ಲೂ ಬಿಜಾಪುರದಲ್ಲಿ ಸ್ವಲ್ಪ ಈ ಸಮಸ್ಯೆಗಳು ಜಾಸ್ತಿ, ವಿಜಯಪುರದಲ್ಲಿ ಜಾಸ್ತಿ. ಓ, ಈ ಸಮಸ್ಯೆ ತಗೊಂಡು ಹೊಂಟ್ರೆ ನಾನು ಸ್ವಲ್ಪ ಹೈಕಮಾಂಡ್ಗೆ ಸ್ವಲ್ಪ ಹೆಸರು ಕೇಳಿಸ್ತೀನಿ ಅಂತ ಗೊತ್ತಾತು. ಗೊತ್ತಾದ ತಕ್ಷಣ ಚೆನ್ನಾಗೇ ಕೇಳಿಸಿರು, ಒಳ್ಳೆ ಎಫಿಷಿಯನ್ಸಿ ನಾಯಕರು ಅಂತಲೂ ಅನ್ನಿಸ್ಕೊಂಡ್ರು, ಅದು ಬೇರೆ ಪ್ರಶ್ನೆ. ಆದ್ರೆ ಇಲ್ಲಿ ನಡೆದಂತದ್ದು ಇವ್ರು ಮಾಡಿರಂತ ಇನ್ನೊಂದು ಗುಂಪಂಟು. ಅದೇನಾಯ್ತು, ಈ ಮಾಧ್ಯಮದವ್ರು ತೋರಿಸಿ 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 ಈ ಸಾಬರುಗಳು, ಈ ಮುಸ್ಲಿಮ್ಸು ಹಿಂದೂಗಳ ಜಮೀನೆಲ್ಲನು ಪಲ್ಟಾಸ್ತಾವ್ರಂತೆ ಅಂತ ಇಲ್ಲಿ ಹಳ್ಳಿ ಕಡೆ ಸುದ್ದಿ ಹರಡಕತ್ತಿದ್ರು. ಎಲ್ಲಿ ನೋಡಿ ಸುದ್ದಿ, ಏ ಎಲ್ಲ ಬರ್ಸ್ಕೊತಾವ್ರಂತಲೋ, ಎಲ್ಲರಿಗೂ ಕಾಂಗ್ರೆಸ್ ಬರ್ಕೊಡ್ತಾವ್ರಂತಲೋ, ನೀನ್ ಬರ್ಸ್ಕೊಳಕ್ಕಲ್ವಾ, ನೀನೊಂದ್ 5 ಎಕರೆ ಬರ್ಸ್ಕೋ, ನೀನೊಂದ್ 3 ಎಕರೆ ಬರ್ಸ್ಕೋ, ಇದು ಹೇಳಕ್ ಶುರು ಮಾಡಿರೋ ಹಳ್ಳಿ ಕಡೆಯ ನಿಜ ಸ್ಥಿತಿ. ಈ ಸದನದಲ್ಲಿ ಸುಳ್ಳು ಹೇಳಕ್ ಹೋಗ್ಬಾರ್ದು. ನನಗೆ ಬಂದು ಏನಣ್ಣ ನಮ್ಮ ಆಸ್ತಿ ಎಲ್ಲನೂ ಕಾಂಗ್ರೆಸ್ನವ್ರು ಹಿಂಗ್ ಮಾಡಕ್ ಹೊಂಟಾರಂತೆ, ಎಲ್ಲನೂ ಅವ್ರಿಗೆ ಬರೆಯಕ್ ಹೊಂಟಾರಂತೆ, ಇವ್ರಿಗೆ ಬರೆಯಕ್ ಹೊಂಟಾರಂತೆ, ಹಿಂಗತ್ತು. ಈಗ ಏನಾಯ್ತು, ಈ ಸಮಸ್ಯೆ ಓತಾ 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 ಎಲ್ಲಿಗೆ ಬಂದು ನಿಂತಿತೆ ಅಂದ್ರೆ, ನೀವು ಒಂದು ನಿಮ್ಗೂ ಪಾಪ ನೀವು ಓಟ್ಗೋಸ್ಕರ ರಾಜಕಾರಣ ಮಾಡ್ತೀರಿ, ನಾವು ಓಟ್ ತಗೊಳಕ್ ಹಿಂದೆ ನಾವು ಇನ್ನೇನ್ ಸನ್ಯಾಸಿಗಳೆಲ್ಲ ಇಲ್ಲಿ ಬಂದು ಸುಮ್ಮನೆ ಕೂತು ಬರ್ಬೇಕಲ್ಲ, ಇದ್ರೊಳಗೆ ಪ್ರವೇಶ ಮಾಡ್ಬೇಕಲ್ಲ, ಇದ್ರೊಳಗೆ ಪ್ರವೇಶ ಮಾಡ್ಬೇಕು ಅಂದ್ರೆ 64 ವಿದ್ಯೆಗಳಲ್ಲಿ ಪಾರಂಗಿತರಾಗ್ಬೇಕು. 64 ವಿದ್ಯೆನು ಪ್ರದರ್ಶನ ಮಾಡಿದ್ರೆ ಇದ್ರೊಳಗೆ ಬರಕ್ ಸಾಧ್ಯ. 64 ವಿದ್ಯೆಯಲ್ಲಿ ಒಳ್ಳೆ ಮಾಡೋಣ, ಒಳ್ಳೆ ಮಾಡೋಣ. ಅದರಲ್ಲಿ ಇದು ಎಲ್ಲಿಗೋಯ್ ಮುಟ್ಟುತ್ತೆ? ಈ ರಾಜ್ಯ ಏನಾಗುತ್ತೆ, ಈ ದೇಶ ಏನಾಗುತ್ತೆ? ಈ ದೇಶ ಜಾತ್ಯತೀತ ರಾಷ್ಟ್ರ ಅಂತೇಳಿ ಮಹಾತ್ಮ ಗಾಂಧೀಜಿಯವರು ಹೇಳ್ಯಾರೆ. ವಿಶ್ವಸಂಸ್ಥೆನಲ್ಲಿ ಪಂಚಶೀಲ ತತ್ವದಲ್ಲಿ ವಿಶ್ವಸಂಸ್ಥೆಯಲ್ಲಿ ಮೆಂಬರ್ಶಿಪ್ ತಗೋಬೇಕಾದ್ರೆ ನಮ್ದು ಜಾತ್ಯತೀತ ರಾಷ್ಟ್ರ, ಪ್ರಜಾಪ್ರಭುತ್ವ ರಾಷ್ಟ್ರ. ಈ ರಾಷ್ಟ್ರದಲ್ಲಿ ನಮ್ದು ಜಾತೀಯತೆ ಇಲ್ಲ, ಜಾತಿಯ ಭಾವನೆಯನ್ನು ನಾವು ಮಾತನೇ ಆಡಲ್ಲ. ಎಲ್ಲ ಧರ್ಮದವರನ್ನು ನಾವು ಒಂದಾಗಿ ತಗೊಂಡು ಹೋಗ್ತೀವಿ, ಎಲ್ಲ ಧರ್ಮದನ್ನು ಸಮಾನವಾಗಿ ನೋಡ್ತೀವಿ ಅಂತೇಳಿ ನಾವು ವಿಶ್ವಸಂಸ್ಥೆಯಲ್ಲಿ ಬರ್ಕೊಟ್ಟು ಇವತ್ತಿಲ್ಲಿ ಬಂದು ನೀನ್ ಅವನು, ನೀನ್ ಇವನು, ನಿನ್ನ ಓಡಿಸ್ತೀವಿ, ನಿನ್ನ ಉಳಿಸ್ತೀವಿ, ನೀನು ಇತ್ತಿಂತೀಯ, ನೀನು ಅತ್ತಿಂತೀಯ ಅಂತೇಳಿ ಅಂದು ಮಾತೆತ್ತಿರೇ ನೀನ್ ಪಾಕಿಸ್ತಾನ ಕೊಡಿಸ್ತೀವಿ ಅಂದ್ರೆ ನಿಮ್ಗೆ ಯಾಕೆ ಓಟ್ ಹಾಕ್ತಾರ ಅವರು?
ಅಲ್ಲಿ ಹೇಳ್ರಿ, ನೀವು ಮಾತೆತ್ತಿರ ಯಾಕೆ ಅವ್ರನ್ನ ಬೈತೀರ? ಅವರು ನೀವು ಅವ್ರನ್ನ ಬೈಯೋದ್ರಿಂದ ಇವ್ರು ಯಾವತ್ತೂ ನಮ್ಮನ್ನ ಹಿಂಗ ಅಂತಲೇ ಬೈತಾ ಇದ್ದಾರೆ ಸ್ವತಂತ್ರ ಬಂಧು ತಟ್ಟಿಂದ. ಅಂದಿನ ದಿವಸ ಮಮತಾ ಅಲಿ ಜಿನ್ನಾ ಅವರು ತೀರ್ಮಾನ ಮಾಡ್ಬೇಕಾದ್ರೆ ಮಹಾತ್ಮ ಗಾಂಧೀಜಿ ಅವ್ರ ಹತ್ರ ಕೂತು ಅಲ್ಲಿಂದ ಇಲ್ಲಿ ಸ್ವಲ್ಪ ಅಧ್ಯಕ್ಷರೇ
ಮಂತ್ರಿಗಳು ಹೋಗ್ಬೇಕಲ್ಲಿ, ಇಬ್ಬರು ಮಾತಾಡ್ಲಿಕ್ಕಿದೆ.
ಇರ್ಲಿ ಇರ್ಲಿ, ಇದೇನು ಯಾರು ಮಂತ್ರಿಗಳಿಲ್ಲ, ಸರಿ ಆಯ್ತು
ಒಂದು ಸಮಯ ಅವಕಾಶ ನಿಮ್ಗೆ. ಆಯ್ತು.
ಸಭಾಧ್ಯಕ್ಷರೇ,
ಆಯ್ತು. ಇನ್ 2 ನಿಮಿಷ,
ಶಿವಲಿಂಗೇಗೌಡ್ರೆ, ಏನೋ ಮಾತಾಡಿ.
ಏನ್ ವಕ್ಫ್ ಬಿಟ್ಟು ಎಲ್ಲ ಮಾತಾಡ್ತಾ ಇದ್ದಾರೆ ಅವ್ರು.
ಇನ್ 2 ನಿಮಿಷ ಮುಗಿಸ್ತೇನೆ,
ಆಯ್ತು,
ಶಿವಲಿಂಗೇಗೌಡ್ರೆ,
2 ನಿಮಿಷ.
ಮುಗಿಸಿ, ಬೇಗ ಮುಗಿಸಿ.
ನಾವು ಮಾತಾಡೋ ನೀವು ಸೀನಿಯರ್ ಇದ್ದೀರಿ, ನಾವು
ಅಂದತ್ತದಿಂದ
ಆಯ್ತು,
ಮಾತಾಡುವಂತ
ಇವತ್ತು
ಅಧ್ಯಕ್ಷರೇ, ಕೊಡ್ರಿ
ಅವಕಾಶ.
ಮಾತಾಡಕ.
ಮಾತಾಡಕ್ಕೆ.
ಆಯ್ತು, ಬೇಗ ಮುಗಿಸಿ.
ನಾವು ಮಾತಾಡೋದನ್ನೇ ಮಾತಾಡೋದು, ನಾನು ನೀವು ಸುಳ್ಳು ಹೇಳಲ್ಲ,
ಆಯ್ತು, ಮುಗಿಸಿ.
ಎಲ್ಲ ಉಳಿದವರೆಲ್ಲ.
ಗೊತ್ತಾಯ್ತಾ?